ನರಕಾಸುರನ ಸಂಹಾರದ ದಿನವನ್ನೇ ನಾವೆಲ್ಲ Deepavali ಹಬ್ಬವೆಂದು ಆಚರಿಸ್ತೀವ. ಹೌದು, ಒಬ್ಬ ಹಿರಣ್ಯಾಕ್ಷ ಎಂಬ ಭಯಂಕರ ರಾಕ್ಷಸನಿದ್ದ. ಆತ ಭೂದೇವಿಯನ್ನ ಅಪಹರಿಸಿ ಅವಳನ್ನ ಸಮುದ್ರದ ಆಳದಲ್ಲಿ ಬಂಧಿಸ್ತಾನೆ. ಇದರಿಂದ ಭೂದೇವಿಯು ತನ್ನನ್ನ ರಕ್ಷಿಸುವಂತೆ ವಿಷ್ಣು ದೇವನನ್ನ ಬೇಡಿಕೊಳ್ತಾಳೆ. ಆಗ ಮಹಾವಿಷ್ಣು ತಕ್ಷಣವೇ ಭೂದೇವಿಯನ್ನ ರಕ್ಷಿಸುವುದಕ್ಕೆ ತನ್ನದೇ ಆದ ಮತ್ತೊಂದು ರೂಪ ವರಾಹ ರೂಪವನ್ನ ಪಡೆದು, ಅಂದ್ರೆ ಬೃಹತ್ತಾದ ವರಾಹ ರೂಪವನ್ನ ಪಡೆದುಕೊಂಡು ಭೂದೇವಿಯನ್ನ ಕಾಪಾಡೋದಿಕ್ಕೆ ಅಂತ ಸಮುದ್ರಕ್ಕೆ ಇಳಿಯುತ್ತಾನೆ. ಅಲ್ಲಿ ಹಿರಣ್ಯಾಕ್ಷ ಎಂಬ ರಾಕ್ಷಸನ ವಿರುದ್ಧ ಯುದ್ಧವನ್ನ ಮಾಡಿ ಅವನನ್ನ ಅಂತ್ಯಗೊಳಿಸಿ ಭೂದೇವಿಯನ್ನ ಮತ್ತೆ ಮೇಲಕ್ಕೆ ತಂದು ರಕ್ಷಿಸುತ್ತಾನೆ. ಅನಂತರ ಭೂದೇವಿಯು ವಿಷ್ಣುವಿನಿಂದ ಗರ್ಭಾವತಿಯಾಗ್ತಾಳೆ. ಇದರಿಂದ ಆ ಸಮಯದಲ್ಲಿ ವಿಷ್ಣುವಿಗೂ ಮತ್ತು ಭೂದೇವಿಗೂ ಒಂದು ಮಗು ಜನಿಸಿತು. ಆತನೇ ನರಕಾಸುರ. ಆದ್ರೆ ಯಾವಾಗ ನರಕಾಸುರನು ಬಾಣಾಸುರನೆಂಬ ಮತ್ತೊಬ್ಬ ರಾಕ್ಷಸನ ಸಹವಾಸವನ್ನ ಮಾಡ್ತಾನೋ ಆಗ ಭೂದೇವಿಯ ಮಗನಾದಂತ ನರಕಾಸುರ ಬಹಳ ದುಷ್ಟನಾಗ್ತಾನೆ. ಹಾಗೆ ನರಕಾಸುರನು ಅತಿ ಕಠೋರವಾದಂತಹ ತಪಸ್ಸನ್ನ ಮಾಡಿ ಬ್ರಹ್ಮನಿಂದ ಅಮರತ್ವದ, ಅಂದ್ರೆ ಮರಣವೇ ಇಲ್ಲದೆ ಇರುವಂತಹ ಒಂದು ವಿಶಿಷ್ಟವಾದ ವರವನ್ನ ಪಡೆದುಕೊಂಡಿರ್ತಾನೆ. ಆ ವರದ ಪ್ರಕಾರ ನರಕಾಸುರನು ಕೇವಲ ಅವರ ತಾಯಿಯಿಂದ ಮಾತ್ರ ಕೊಲ್ಲಲ್ಪಡಬಹುದಾಗಿತ್ತು. ಇಂಥ ಒಂದು ವರವನ್ನ ಪಡೆದುಕೊಂಡ ನರಕಾಸುರ ತನ್ನನ್ನ ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬುದಾಗಿ ಎಲ್ಲರಿಗೂ ತುಂಬಾ ತೊಂದರೆಗಳನ್ನ ಕೊಡ್ತಿರ್ತಾನೆ. ಈ ನರಕಾಸುರನ ದುಷ್ಟ ವರ್ತನೆಯನ್ನ ತಾಳಲಾರದೆ ಭೂಲೋಕವಾಸಿಗಳು ಮತ್ತು ದೇವಾನುದೇವತೆಗಳು ಈತನಿಂದ ನಮ್ಮನ್ನ ರಕ್ಷಿಸು ಎಂದು ಶ್ರೀಕೃಷ್ಣನ ಪತ್ನಿಯಾದಂತಹ ಸತ್ಯಭಾಮೆಯನ್ನ ಕೇಳಿಕೊಳ್ತಾರೆ. ಇಲ್ಲಿ ಸತ್ಯಭಾಮೆಯನ್ನ ಯಾಕೆ ಕೇಳಿಕೊಳ್ತಾರೆ ಅಂದ್ರೆ, ಸತ್ಯಭಾಮೆಯು ಭೂದೇವಿಯ ಮತ್ತೊಂದು ಅವತಾರವೇ ಆಗಿದ್ದಳು. ಕೊನೆಗೂ ಆ ವರದ ಪ್ರಕಾರ ಸತ್ಯಭಾಮೆಯು ಅನೇಕ ಬಾಣಗಳನ್ನ ಬಿಟ್ಟು ಆ ನರಕಾಸುರನನ್ನ ಸಂಹರಿಸಿದಳು. ಅಂದಿನ ದಿನವನ್ನೇ ನರಕಾಸುರ ಕಣ್ಮರೆಯಾದಂತಹ ದಿನ ಮತ್ತು ಆ ರಾಕ್ಷಸನ ತೊಂದರೆ ಜನರಿಗೆ ದೂರವಾದಂತಹ ದಿನ, ದುಷ್ಟ ಸಂಹಾರವಾದ ಆ ದಿನವನ್ನೇ ಹಬ್ಬದ ದಿನವೆಂದು ನಾವೆಲ್ಲ ದೀಪಗಳನ್ನ ಹಚ್ಚಿ ಸಂಭ್ರಮಿಸುತ್ತೇವೆ.